Hello friends, ನಾನು sridevi ಮತ್ತೆ ನೀವು ನೋಡ್ತಾ ಇದ್ದೀರಾ Shridevi vlogs. After a long time ನಾನು ಇವತ್ತು ಈ ಚಾನೆಲ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮತ್ತೆ ಸ್ಪೆಷಾಲಿಟಿ ಅಂದ್ರೆ ನಾನು ಇವತ್ತು ಕನ್ನಡದಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ವ್ಲಾಗ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನು ಮುಂದೆ ಕೂಡ ನಾನು ಕನ್ನಡದಲ್ಲಿ vlogs ಮಾಡ್ತಾ ಇದ್ದೀನಿ. ಸೊ ಖಂಡಿತ ನೀವು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಅಪ್ಲೋಡ್ ಮಾಡಿದ ಮೇಲೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ನಿಮಗೂ ಇಮಿಡಿಯೇಟ್ಲಿ vlogs ಅನ್ನ ನೋಡ್ಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಸೊ ತುಂಬಾ ದಿನದಿಂದ ನನಗೆ ಎಲ್ಲರೂ ರಿಕ್ವೆಸ್ಟ್ ಮಾಡ್ತಾ ಇದ್ರು vlogs ಅನ್ನ ಕೂಡ ಕನ್ನಡದಲ್ಲಿ ಮಾಡಿ ಅಂತ. Because already ನಂದು ಒಂದು ladies club ಚಾನೆಲ್ ಇದೆ, ಅಲ್ಲಿ ನಾನು ಕನ್ನಡದಲ್ಲಿ ಕ್ರಿಯೇಷನ್ಸ್ ಅಪ್ಲೋಡ್ ಮಾಡ್ತೀನಿ. So thank you for all your love and support. ಮತ್ತೆ ಇವಾಗ ನಡೆದಿದೆ ವಿಂಟರ್ ಸೀಸನ್, ಮತ್ತೆ 2-3 ಡೇಸ್ ಇಂದ ಅಂದ್ರೆ ತುಂಬಾ ಜಾಸ್ತಿ ಆಗಿದೆ ಕೋಲ್ಡ್. ಬೆಳಗ್ಗೆ ಜಲ್ದಿ ಏಳೋಕೆ ಆಗ್ತಾ ಇಲ್ಲ, ಹಾಗೆ ಕೆಲಸ ಕೂಡ ಅಷ್ಟು ಫಾಸ್ಟ್ ಆಗಿ ಆಗ್ತಾ ಇಲ್ಲ. ಸೊ ಯಾವುದೇ ಸೀಸನ್ ಇದ್ರೂ ನಮ್ಮ ಹೆಣ್ಮಕ್ಳಿಗೆ ಎಲ್ಲರಿಗೆ ಬ್ಯೂಟಿ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಮತ್ತೆ ವಿಂಟರ್ ಸೀಸನ್ ನಲ್ಲಿ ನಮ್ ಬ್ಯೂಟಿ, ನಮ್ ಸ್ಕಿನ್ ಅನ್ನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಮತ್ತೆ ನಿಮ್ ಸ್ಕಿನ್ ಡ್ರೈ ಇದ್ರೆ ತುಂಬಾನೇ ಜಾಸ್ತಿ ಕಷ್ಟ ಆಗುತ್ತೆ. Because ನನ್ ಸ್ಕಿನ್ ಡ್ರೈ ಇದೆ, ಸೊ ಅದು ನನ್ಗೆ ಗೊತ್ತು ಹೇಗಿರುತ್ತೆ ಅಂತ. ಆದ್ರೆ ನಾನು ಇವತ್ತು ನಿಮ್ಗೆ ಒಂದು ತುಂಬಾನೇ ಈಸಿ ಮತ್ತೆ ಇಫೆಕ್ಟಿವ್ ಫೇಸ್ ಪ್ಯಾಕ್ ಅನ್ನ ಹೇಳ್ಕೊಡ್ತಾ ಇದ್ದೀನಿ. ವಿಂಟರ್ ಸೀಸನ್ಗಾಗಿ ಈ ಫೇಸ್ ಪ್ಯಾಕ್ ತುಂಬಾ ಪರ್ಫೆಕ್ಟ್ ಇದೆ. ಮತ್ತೆ dry skin ಇದ್ರೆ ಕೂಡ ಈ ಫೇಸ್ ಪ್ಯಾಕ್ ತುಂಬಾ ಪರ್ಫೆಕ್ಟ್ ಇದೆ. ಇದರಲ್ಲಿ ಸ್ಪೆಷಾಲಿಟಿ ಅಂದ್ರೆ ನಿಮ್ಗೆ ಯಾವುದೇ ಪ್ರಾಡಕ್ಟ್ಸ್ ಅನ್ನು ಮಾರ್ಕೆಟ್ಗೆ ಹೋಗಿ ಪರ್ಚೇಸ್ ಮಾಡೋ ನೆಸೆಸಿಟಿ ಇಲ್ಲ. ಮನೆಯಲ್ಲಿ ಇರುವ ಸಾಮಾನದಿಂದ ನಿಮಗೆ ಯಾವಾಗ ಫ್ರೀ ಟೈಮ್ ಸಿಗುತ್ತೆ ಆ ಟೈಮ್ನಲ್ಲಿ ನೀವು ಈ ಫೇಸ್ ಪ್ಯಾಕ್ ಅನ್ನ ಅಪ್ಲೈ ಮಾಡಿ ನೋಡಬಹುದು. ತುಂಬಾ ಎಫೆಕ್ಟಿವ್ ಇದೆ. ಸೊ ನಡೀರಿ ಫೇಸ್ ಪ್ಯಾಕ್ ಅನ್ನ ಟ್ರೈ ಮಾಡೋಣ. ಈ ಫೇಸ್ ಪ್ಯಾಕ್ ಮಾಡಲು ನಾನು ಫಸ್ಟ್ ಹಾಲು ಯೂಸ್ ಮಾಡ್ತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಹಾಲನ್ನು ನಾನು ತಗೊಳ್ತಾ ಇದ್ದೀನಿ. ಆಮೇಲೆ ನಾನು ಇದರಲ್ಲಿ ಕಡಲೆ ಹಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಕಡಲೆ ಹಿಟ್ಟು ನಾನು ಮನೆಯಲ್ಲೇ ಕಡಲೆ ಬೇಳೆ ತಂದು ಅದನ್ನು ಬೀಸಿ ಯೂಸ್ ಮಾಡ್ತಾ ಇದ್ದೀನಿ. ಆದಷ್ಟೇ ಜಾಸ್ತಿ ನೀವು ಕಡಲೆ ಬೇಳೆ ಮನೆಯಲ್ಲೇ ತಂದು ಅದನ್ನು ಬೀಸಿ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ. Because ಮಾರ್ಕೆಟ್ನಲ್ಲಿ ಸಿಗುವ ಕಡಲೆ ಹಿಟ್ಟಿನಲ್ಲಿ ಸ್ವಲ್ಪ ಮಿಕ್ಸರ್ ಇರುತ್ತೆ. ಸೊ ಜಾಸ್ತಿ ಒರಿಜಿನಲ್ ಕಡಲೆ ಬೇಳೆ ತಂದು ಅದನ್ನು ಸ್ವಲ್ಪ ಹಿಟ್ಟಾಗಿ ಯೂಸ್ ಮಾಡಿದ್ರೆ ಅದು ತುಂಬ ಹೆಲ್ಪ್ ಆಗುತ್ತೆ, ಯೂಸ್ಫುಲ್ ಆಗುತ್ತೆ ನಮಗೆ. ಹಾಗೆ ನಾನು ಇವಾಗ ಅರಿಶಿನ ಒಂದು ಸ್ವಲ್ಪ ಒಂಚೂರು ಅರಿಶಿಣನ ಯೂಸ್ ಮಾಡ್ತಾ ಇದ್ದೀನಿ. ಅರಿಶಿಣ ಕೆಲವೊಂದು ಜನರಿಗೆ ಅವ್ರ ಸ್ಕಿನ್ಗೆ ಒಂದು ಸ್ವಲ್ಪ ಅಲರ್ಜಿ ಇರುತ್ತೆ. ಸೊ ಮೇಕ್ ಶೂರ್ ನಿಮ್ಮ ಸ್ಕಿನ್ಗೆ ಅರಿಶಿಣ ಸೂಟೇಬಲ್ ಇದೆಯೇ ಅಲ್ವಾ, ಅಥವಾ ಇಲ್ಲಾಂದ್ರೆ ನೀವು ಅರಿಶಿಣ ಸ್ಕಿಪ್ ಮಾಡಬಹುದು. ಆದರೆ ಅರಿಶಿಣ ನಮ್ಮ ಸ್ಕಿನ್ಗೆ ಒಂದು ಸ್ವಲ್ಪ ಬ್ರೈಟ್ನೆಸ್ ತರಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಈ ಅರಿಶಿಣ ನಾನು ಅಮೆಝಾನ್ನಲ್ಲಿ ಆರ್ಡರ್ ಮಾಡಿದ್ದೀನಿ. ಇದು ಆರ್ಗ್ಯಾನಿಕ್ ಅರಿಶಿಣ ಇದೆ, ತುಂಬಾ ಇಫೆಕ್ಟಿವ್ ಇದೆ. ನಾವು ಮನೆಯಲ್ಲಿ ಈ ಅರಿಶಿಣನ ಯೂಸ್ ಮಾಡ್ತಾ ಇದ್ದೀವಿ. ಸೊ ನಿಮಗೂ ಇಷ್ಟ ಇದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ಅರಿಶಿಣದ ಪ್ರಾಡಕ್ಟ್ ಬಗ್ಗೆ ಲಿಂಕ್ ಕೊಟ್ಟಿದ್ದೀನಿ. ಸೊ ಖಂಡಿತ ನೀವು ಈ ಪ್ರಾಡಕ್ಟ್ನ ಚೆಕ್ ಮಾಡಿ ಮತ್ತೆ ಖಂಡಿತ ಟ್ರೈ ಮಾಡಿ ಒಂದ್ಸರ್ತಿ, because ತುಂಬಾ ಇಫೆಕ್ಟಿವ್ ಇದೆ. ಅರಿಶಿಣ ಹಾಕೊಂಡ್ಮೇಲೆ ನಾನು ಇವಾಗ ಇದರಲ್ಲಿ ಲಿಂಬೆ ಹಣ್ಣನ್ನು ಒಂದು ಸ್ವಲ್ಪ ಈ ಥರ ತಗೊಳ್ತಾ ಇದ್ದೀನಿ. ಸೊ ಈ ಪೂರ್ತಿ 4 ಐಟಮ್ಸನ್ನು ಈ ಥರ ತಗೊಂಡಿದ್ಮೇಲೆ ನಾನು ಇವಾಗ ಇದ್ರದ್ದು ಒಂದು ಪೇಸ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ನಿಮಗೆ ಗಟ್ಟಿ ಅನಿಸಿದ್ರೆ ನೀವು ಒಂದು ಸ್ವಲ್ಪ ಹಾಲನ್ನು ಮತ್ತೆ ಸ್ವಲ್ಪ ಆ್ಯಡ್ ಮಾಡ್ಕೋಬಹುದು. ಆದರೆ ತುಂಬ ತೆಳ್ಳಗೆ ಮಾಡಕ್ಕೆ ಹೋಗಬೇಡಿ, because ಇದು ಒಂದು ಪೇಸ್ಟ್ ಕ್ರಿಯೇಟ್ ಆಗಬೇಕು. ನಮ್ಮ ಫೇಸ್ ಮೇಲೆ ಒಂದು ಫೇಸ್ ಪ್ಯಾಕ್ ಅಪ್ಲೈ ಮಾಡುವಷ್ಟು ಪೇಸ್ಟ್ ಕ್ರಿಯೇಟ್ ಆಗಬೇಕು. ಸೊ ಈ ಥರ ಚೆನ್ನಾಗಿ ಒಂದು ಸ್ವಲ್ಪ ಚೆನ್ನಾಗಿ 4 ಐಟಮ್ಸನ್ನು ಮಿಕ್ಸ್ ಮಾಡಿ ಒಂದು ಪೇಸ್ಟ್ ಕ್ರಿಯೇಟ್ ಮಾಡ್ಕೋಬೇಕು. ನೀವು ಈಗ ನೋಡ್ಬೋದು, ಒಂದು ಬಹಳ ತೆಳ್ಳಗಲ್ಲ ಮತ್ತು ಬಹಳ ಗಟ್ಟಿಯಲ್ಲ, ಆ ಥರ ಒಂದು ಪೇಸ್ಟ್ ಕ್ರಿಯೇಟ್ ಆಗಿದೆ. ಸೊ ಈ ಥರ ಪೇಸ್ಟ್ ಕ್ರಿಯೇಟ್ ಆಗುತ್ತೆ. ಇವಾಗ ನಾನು ಈ ಪೇಸ್ಟನ್ನು ಫೇಸ್ನಲ್ಲಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಅಪ್ಲೈ ಮಾಡೋಕ್ಕಿಂತ ಮುಂಚೆ ನಾನು ಈಗ ಜಸ್ಟ್ ಹೊರಗಿಂದ ಬಂದಿದ್ದೀನಿ. ಸೊ ಈಗ ನಾನು ಈ ಕ್ಲೀನ್ಸಿಂಗ್ ಮಿಲ್ಕ್ದಿಂದ ಫೇಸನ್ನು ಫಸ್ಟ್ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದು VLCC sandal cleansing milk ಇದೆ. ನಾರ್ಮಲ್ ಟು dry skin ಎಲ್ಲ ಸ್ಕಿನ್ ಟೈಪ್ಸ್ಗೆ ಇದು ಸೂಟೇಬಲ್ ಇದೆ. ಸೊ ಇದು ಕೂಡ ತುಂಬಾ ಚೆನ್ನಾಗಿ ಇದೆ. ನಾನು ಯೂಸ್ ಮಾಡ್ತಾ ಇದ್ದೀನಿ ಆಲ್ರೆಡಿ. ನನಗೆ ತುಂಬಾ ಚೆನ್ನಾಗಿ ಅನಿಸಿದೆ. ತುಂಬಾ ಸ್ಕಿನ್ಗೆ ಹೆಲ್ದಿ ಆಗಿ ಪ್ರಾಡಕ್ಟ್ ಇದೆ. ಸೊ ಈ ಪ್ರಾಡಕ್ಟ್ ಲಿಂಕ್ ಕೂಡ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತಾ ಇದ್ದೀನಿ. ಸೊ ಈ ಪ್ರಾಡಕ್ಟನ್ನು ಕೂಡ ನೀವು ಚೆಕ್ ಮಾಡಿ, ಮತ್ತೆ ಇಷ್ಟ ಇದ್ರೆ ನೀವು ಖಂಡಿತ ಆ ಪ್ರಾಡಕ್ಟ್ನ ಕೂಡ ಯೂಸ್ ಮಾಡಿ ನೋಡಿ. ಸೊ ಈ ಪೇಸ್ಟನ್ನು ನಾನು ಈ ತರ ಫೇಸಿಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಇದ್ರಲ್ಲಿ ಅರಿಶಿನ ಇರೋದ್ರಿಂದ ಇದು ಸ್ವಲ್ಪ ಡ್ರೈ ಡ್ರೈ ಇರುತ್ತೆ. ಸೊ ನಿಮಗೆ ತುಂಬಾನೇ ಡ್ರೈ ಅನ್ಸಿದ್ರೆ ನೀವು ಇನ್ನೂ ಒಂದು ಸ್ವಲ್ಪ ಹಾಲು ಇದರಲ್ಲಿ ಅಪ್ಲೈ ಹಾಕಿ ಇನ್ನೂ ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಬೋದು. ಬಟ್ ಒಂದು ಸ್ವಲ್ಪ ನಾವು ಥಿಕ್ ಲೇಯರ್ ಹಚ್ಕೊಂಡ್ರೆ ಇದು ಚೆನ್ನಾಗಿ ಸೆಟ್ ಆಗುತ್ತೆ. ಸೊ ಈ ಥರ ಫೇಸ್ದ ಎಲ್ಲ ಪೋರ್ಷನನ್ನು ನಾವು ಚೆನ್ನಾಗಿ ಕವರ್ ಮಾಡ್ಕೋಬೇಕು. ನಾನು ಆರ್ಗ್ಯಾನಿಕ್ ಅರ್ಶಿನ ಯೂಸ್ ಮಾಡ್ತಾ ಇದ್ದೀನಿ, ಇದು ಕೆಮಿಕಲ್ ಫ್ರೀ ಇದೆ. ಸೊ ಸ್ವಲ್ಪ ಇದ್ರದ್ದು ಒರಿಜಿನಲ್ ಪ್ರಾಡಕ್ಟ್ ಇರೋದ್ರಿಂದ ಇದ್ರ ಕಲರು ಮತ್ತು ಇದ್ರದ್ದು ಸ್ಮೆಲ್ಲು ಎಲ್ಲಾನು ತುಂಬ ಒಂದು ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ. ಸೊ ಇದರಿಂದ ಕೂಡ ಇದಕ್ಕೆ ಒಂದು ಸ್ವಲ್ಪ ಯೆಲ್ಲೋಯಿಶ್ ಕಲರ್ ಬಂದಿದೆ ಈ ಫೇಸ್ ಪ್ಯಾಕಿಗೆ. ಹಾಗೆ ನಾನು ಇಫ್ ನಿಮ್ಮ ಸ್ಕಿನ್ಗೆ ಅರ್ಶಿನದು ಅಲರ್ಜಿ ಇದ್ದರೆ ನೀವು ಈ ಅರ್ಶಿನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಹಾಗೆ ಅರ್ಶಿನ ಯೂಸ್ ಮಾಡಿದ ಮೇಲೆ ಇಮಿಡಿಯೇಟ್ಲಿ ಬಿಸಿಲಿನಲ್ಲಿ ಹೋಗಬಾರ್ದು, because ಸ್ವಲ್ಪ ಬ್ರೈಟ್ನೆಸ್ಗೆ ಒಂದು ಸ್ವಲ್ಪ ಅದು ರಿವರ್ಸ್ ಆಗಿ ಅಫೆಕ್ಟ್ ಕೊಡುತ್ತೆ. ಸೊ ಈ ಫೇಸ್ ಪ್ಯಾಕನ್ನು ನೀವು ಈವ್ನಿಂಗ್ನಲ್ಲಿ ಟ್ರೈ ಮಾಡಬಹುದು. ಹಾಗೆ ಇಲ್ಲ ನಿಮ್ಮ ಹತ್ರ ಒಂದು ಸ್ವಲ್ಪ ಫ್ರೀ ಟೈಮ್ ಇದ್ದರೆ ನೀವು ಫೇಸ್ ಪ್ಯಾಕನ್ನು ಹಚ್ಕೊಂಡು ಒಂದು 4 to 5 hours ಬಿಸಿಲಿಗೆ ಹೋಗಬೇಡಿ. ಸೊ ಈ ಥರ ಪೂರ್ತಿ ಫೇಸ್ನಲ್ಲಿ ಈ ಫೇಸ್ ಪ್ಯಾಕ್ ಹಚ್ಕೊಂಡಿದ್ಮೇಲೆ ಇದನ್ನು ಒಂದು 15 ಮಿನಿಟ್ಸ್ ಡ್ರೈ ಆಗಲಿಕ್ಕೆ ಹೀಗೆ ಬಿಡಬೇಕು. ಆ ಟೈಮ್ನಲ್ಲಿ ನೀವು ನಿಮ್ಮ ಮನೆಯಲ್ಲಿ ಇರೋ ಯಾವುದೋ ಡೈಲಿ ಆಕ್ಟಿವಿಟೀಸ್, ಡೈಲಿ ವರ್ಕನ್ನು ನೀವು ಮಾಡ್ಕೋಬಹುದು. ಇವಾಗ ನೀವು ನೋಡ್ಬೋದು ಫೇಸ್ ಪ್ಯಾಕ್ ಕಂಪ್ಲೀಟ್ಲಿ ಡ್ರೈ ಆಗಿದೆ. ಸೊ ಈಗ ನಾನು ನಾರ್ಮಲ್ ವಾಟರ್ದಿಂದ ಫೇಸನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನೀವು ನೋಡ್ಬೋದು ಸ್ಕಿನ್ ತುಂಬ ಕ್ಲೀನ್ ಅನಿಸ್ತಾ ಇದೆ. ಸೊ ಈ ಫೇಸ್ ಪ್ಯಾಕನ್ನು ನೀವು ಕನ್ಸಿಸ್ಟೆಂಟ್ಲಿ ಅಂದರೆ ವೀಕ್ಲಿ ಒನ್ಸ್ ಅದು ಕನ್ಸಿಸ್ಟೆಂಟ್ಲಿ ನೀವು ಅಪ್ಲೈ ಮಾಡ್ಕೋತಾ ಇದ್ರೆ ನಿಮ್ಮ ಸ್ಕಿನ್ಗೆ ಖಂಡಿತ ಒಂದು ಬ್ರೈಟ್ನೆಸ್ ಸಿಗುತ್ತೆ. ಹಾಗೆ ಇವಾಗ ವಿಂಟರ್ ಸೀಸನ್ ನಡೆದಿದೆ ಮತ್ತು ಇವಾಗ 3-4 ಡೇಸಿಂದ ತುಂಬಾನೇ ಜಾಸ್ತಿ ಆಗಿದೆ. ಸೊ ಈ ವಿಂಟರ್ ಸೀಸನಲ್ಲಿ ನಮ್ಮ ಸ್ಕಿನ್ ತುಂಬ ಡ್ರೈ ಆಗುತ್ತೆ. ನಂದಂತೂ ಸೂಪರ್ dry skin ಇದೆ. ಸೊ dry skin ಇರೋರ್ಗೆ ತುಂಬ ಒಂದು ಸ್ವಲ್ಪ ತೊಂದರೆ ಆಗುತ್ತೆ ವಿಂಟರ್ ಸೀಸನ್ನಲ್ಲಿ. ಸೊ ವಿಂಟರ್ ಸೀಸನ್ನಲ್ಲಿ ಈ ಫೇಸ್ ಪ್ಯಾಕ್ ಪರ್ಫೆಕ್ಟ್ ಇದೆ. ಇದರಿಂದ ನಮ್ಮ ಸ್ಕಿನ್ ಡ್ರೈ ಆಗೋದಿಲ್ಲ, ಹಾಗೆ ನಮ್ಮ ಸ್ಕಿನ್ ಹೆಲ್ದಿ ಉಳಿಯುತ್ತೆ. ಸೊ ಈ ಫೇಸ್ ಪ್ಯಾಕನ್ನು ನೀವು ಖಂಡಿತ ಟ್ರೈ ಮಾಡಿ ಮತ್ತೆ ನನಗೆ ಫೀಡ್ಬ್ಯಾಕ್ ನಿಮ್ಮದು ಖಂಡಿತ ತಿಳಿಸಿ. ಆದರೆ ಒನ್ ಜಸ್ಟ್ ಇಂಪಾರ್ಟೆಂಟ್ ಟಿಪ್ ಅಂದರೆ ನಾನು ಯೂಸ್ ಮಾಡುವ ಮಟೀರಿಯಲ್ಸ್ ಎಲ್ಲ ಮನೆಯಲ್ಲಿ ಇರುವ ಮಟೀರಿಯಲ್ಸನ್ನು ಯೂಸ್ ಮಾಡಿದ್ದೀನಿ. ಬಟ್ ಯಾವುದೇ ಮಟೀರಿಯಲ್ ನಿಮ್ಮ ಸ್ಕಿನ್ಗೆ ಒಂದು ಸ್ವಲ್ಪ ಅಲರ್ಜಿ ಇದ್ದರೆ ಅದನ್ನು ಆ ಮಟೀರಿಯಲ್ ನೀವು ಸ್ಕಿಪ್ ಮಾಡಿ. ಸೊ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. Bye bye.